ಎಲ್ರಿಗೂ ನಮಸ್ಕಾರ ರೀ. ನಾನು ಶ್ರುತಿ. ನಾನಿವಾಗ ಮಾಡ್ತಾ ಇರೋದು ಹೆಲ್ದಿಯಾಗಿರುವಂತಹ ಮಶ್ರೂಮ್ ಪಲ್ಯ ಮಾಡ್ಲಿಕ್ಕತ್ತೀವಿ. ಇದು ತುಂಬಾ ರುಚಿಯಾಗಿರುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಗೊತ್ತಾಗುತ್ತೆ. ಹಾಗೆ ಇದು ಈಸಿಯಾಗಿ ಮಾಡೋ ಒಂದು ಮಶ್ರೂಮ್ ಪಲ್ಯ ಅಂತಲೇ ಹೇಳ್ಬೋದು. ಇದನ್ನು ಮಾಡಲಿಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ ಇವೆಲ್ಲನೂ ತೊಗೊಂಡು ಚಕ್ಕೆದು ಬೇಕಾಗುತ್ತೆ ಮಸಾಲೆ ಐಟಮ್. ಮೊದಲು ನಾವು ಉಳ್ಳಾಗಡ್ಡಿನ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂಚೂರು ಎಣ್ಣೆ ಹಾಕಿ ಫ್ರೈ ಮಾಡಬೇಕು. ಆ ಫ್ರೈ ಆದ ನಂತರ ಇಲ್ಲಿ ನಾವು ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡಬೇಕಾಗುತ್ತೆ. ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಎರಡನ್ನೂ ಸಪ್ರೇಟ್ ಸಪ್ರೇಟಾಗಿ ನಾವು ಫ್ರೈ ಮಾಡಿದ್ವಿ. ಆಮೇಲೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿನ ನಾವು ಪೇಸ್ಟ್ ಮಾಡಬೇಕಾಗುತ್ತೆ. ಅದು ಶುಂಠಿ ಬೆಳ್ಳುಳ್ಳಿನೂ ಕೂಡ ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ಇಲ್ಲಿ ನಾವು ಏನು ಚಕ್ಕೆ, ಏಲಕ್ಕಿ, ಲವಂಗ ತೊಗೊಂಡಿದ್ವಿ, ಅವನು ಕೂಡ ಇಲ್ಲಿ ಫ್ರೈ ಮಾಡಬೇಕಾಗುತ್ತೆ. ಅದೆಲ್ಲನೂ ನಾವು ಪೇಸ್ಟ್, ಆಮೇಲೆ ಕರ್ಬೇವಿನ ಕೊತ್ತಂಬರಿ ಕೂಡ ಫ್ರೈ ಮಾಡಬೇಕಾಗುತ್ತೆ. ಆಮೇಲೆ ಇಲ್ಲಿ ಎಲ್ಲನೂ ಒಂದೇ ರೀತಿಯಲ್ಲಿ ಪೇಸ್ಟ್ ಮಾಡಬೇಕಾಗುತ್ತೆ. ಸ್ಮೂತಾಗಿ, ಕೈಯಲ್ಲಿ ಸ್ಮೂತಾಗಿ ಬರಬೇಕು. ಆ ರೀತಿ ನಾವು ಪೇಸ್ಟ್ ಮಾಡಿ ಎತ್ತಿಟ್ಕೋಬೇಕು. ಆಮೇಲೆ ನಾವು ಮಶ್ರೂಮ್ನ ಚೆಂದಾಗಿ ತೊಳಿಬೇಕಾಗುತ್ತೆ. ಕ್ಲೀನ್ ಮಾಡಿ ಇಲ್ಲಿ ನಾವು ಒಂದರಲ್ಲಿ 4 ಅಥವಾ 5 ಪೀಸ್ ಮಾಡಿ ಎತ್ತಿಟ್ಕೋಬೇಕು. ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ಬೇಕಿದ್ದರೆ ಖಾರನೂ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಖಾರ ಮತ್ತು ಉಪ್ಪು, ನಾನು ಇಲ್ಲಿ ಖಾರ ಮತ್ತು ಉಪ್ಪನ್ನು ಹಾಕಿಲ್ಲ, ಆಮೇಲೆ ಲಾಸ್ಟಿಗೆ ಹಾಕೋಣ ಅಂತ ಬಿಟ್ಟಿದ್ದೀನಿ. ನೋಡಿ ಯಾವ ರೀತಿ ಕೆಂಪು ಸ್ವಲ್ಪ ರೆಡ್ಡಿಶ್ ಆಗಬೇಕು, ಆ ರೀತಿಯಾಗಿ ಫ್ರೈ ಮಾಡಿ ಎತ್ತಿಟ್ಕೋಬೇಕು. ಇದು ಗೋಲ್ಡನ್ ಕಲರ್ ಬರಬೇಕು, ಮಸ್ತ್ ರುಚಿಯಾಗಿರುತ್ತೆ. ಫ್ರೈ ಮಾಡಲಿಲ್ಲ ಅಂದರೆ ಟೇಸ್ಟ್ ಬರೋಂಗಿಲ್ಲ, ನಾವು ಫ್ರೈ ಮಾಡಲೇಬೇಕಾಗುತ್ತೆ. ಮತ್ತು ಇಲ್ಲಿ ಒಗ್ಗರಣೆ ಕೊಡೋಕ್ಕಂತ ಒಂದು ಉಳ್ಳಾಗಡ್ಡಿನ ಕಟ್ ಮಾಡ್ಕೋಬೇಕು. ಉದ್ದಗೆ ಕಟ್ ಮಾಡಿ ಹಾಕೋಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಅರಿಶಿನ ಹಾಗೆ ಉಳ್ಳಾಗಡ್ಡಿ ಇವನ್ನಷ್ಟೂ ಫ್ರೈ ಮಾಡಬೇಕು. ಅದು ಕೆಂಪು ಕಲರ್ ಆಗೋ ಥರ ಫ್ರೈ ಮಾಡಬೇಕು. ಆಮೇಲೆ ನಾವು ಏನು ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಇದರಲ್ಲಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. 2 ನಿಮಿಷ ಫ್ರೈ ಮಾಡಬೇಕು. ಆಮೇಲೆ ಸ್ವಲ್ಪ ಖಾರ ಹಾಕಿದ ನಂತರ 10 ಮಿನಿಟ್ಸ್ ಇಲ್ಲಿ ಫ್ರೈ ಮಾಡಬೇಕಾಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕಾಗುತ್ತೆ. ಸ್ವಲ್ಪ ಗರಂ ಮಸಾಲ, ಇಲ್ಲಿ ನಾವು ಮೊದಲೇ ಎಲ್ಲ ಹಾಕಿರ್ತೀವಿ ಮಸಾಲೆ ಐಟಮ್, ಸ್ವಲ್ಪ ರುಚಿಗೆ ತಕ್ಕಷ್ಟಂತ ಸ್ವಲ್ಪ ಗರಂ ಮಸಾಲಾನ ಹಾಕಬೇಕಾಗುತ್ತೆ. ನೋಡಿ ಕಲರ್ ಯಾವ ರೀತಿ ಚೇಂಜ್ ಆಗೈತಂತ. ಇಲ್ಲಿ 10 ಮಿನಿಟ್ಸ್ ಅದು ಕುಕ್ ಆಗಬೇಕು, ಅಂದರೆ ಸ್ವಲ್ಪ ಬೇಯಬೇಕು. ಆಮೇಲೆ ನಾವು ಏನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಮಶ್ರೂಮ್ನ, ಅವನು ಕೂಡ ಇದರಲ್ಲಿ ಹಾಕಬೇಕು. ಹಾಕಿದ ನಂತರ ನೋಡಿ ಯಾವ ರೀತಿಯಾಗೈತಿ ಅಂತ, ಹೆಂಗಾಗಿತ್ತಂತ ಕಮೆಂಟ್ ಮಾಡಿ ಹೇಳಿ. Thank you.